ಪ್ರದೇಶಗಳನ್ನ ಇಂದು ವೀಕ್ಷಿಸಿ ಜಿಲ್ಲಾಡಳಿತ ಮತ್ತು ಸ್ಥಳೀಯ ಅಧಿಕಾರಿಗಳಿಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಜನರಿಗೆ ಯಾವುದೇ ತೊಂದರೆಗಳು ಆಗದಂತೆ ನೋಡಿಕೊಳ್ಳಲು ಸೂಚನೆಯನ್ನ ಕೊಟ್ಟ- ಕೊಡಲಾಗಿದೆ. ಈ ವೇಳೆ ಮಲಪ್ರಭಾ ನದಿಗೆ ನಿರ್ಮಿಸಿದ ಸೇತುವೆಗಳನ್ನು ಪರಿಶೀಲಿಸಿ ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನ ಒದಗಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಖಾನಾಪುರ ಶಾಸಕರು ಆದ ಶ್ರೀ ವಿಠಲ್ ಹಲ್ಗೇಕರ್, ಮಾಜಿ ಶಾಸಕರು ಆದ ಶ್ರೀಮತಿ ಅಂಜಲಿ ನಿಂಬಾಳ್ಕರ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಶಂಕರ್ ಗುಳೇದ್ ಮತ್ತಿತರರು ಉಪಸ್ಥಿತರಿದ್ದರು. ಬೆಳಗಾವಿ ಜಿಲ್ಲಾ ವರದಿ ಪ್ರವೀಣ್ ಮಾಂಗ.
ರಿಪೋರ್ಟ್ ಬಂದ ಮೇಲೆ ಮತ್ತೆ
ನಮಸ್ಕಾರ.
ಇದು ಎಲ್ಲ ಸ್ಟಾರ್ಟ್ ಅಲ್ಲಿಂದ ಫಾರ್ಟಿ ಸಿಕ್ಸ್.
ಇದು ಇಲ್ಲಿ ತುಂಬಾ ಕೆಲಸ ಮಾಡ್ತಾರೆ. ಆಮೇಲೆ ಯಾವುದು ಪ್ಯಾಚಸ್ ಮಾತ್ರ ಮಾಡಿದ್ದಾರೆ. ಎಂಟೈರ್ ರಸ್ತೆ ಪ್ಲಸ್ ರಸ್ತೆ ಕೂಡಿದೆ.
ಸಿ ಕ್ಯಾಟಗಿರಿ ಆರು ಸಾವಿರ ಇದೆ ಸರ್ ಒಂದು.
ಕೆಲವು ಬ್ರಿಡ್ಜಸ್ ಕೂಡ ಕೊಲಾಪ್ಸ್ ಆಗಿದೆ, ರೋಡ್ ಕೊಲಾಪ್ಸ್ ಆಗಿದೆ. ಕೆಲವು ನಮ್ಮ ಮಾಡಿದ್ದೀವಿ. ಐದು ಬೇಡ, ಮೂರು ಕೊಟ್ಟರೆ ಎಲ್ಲರಿಗೆ ಕೊಡ್ಬೋದು.
ಮುಂದೆ ತ್ರೀ
ಐದು
ನಮ್ಮ ತಾಲೂಕಿನಲ್ಲಿ ಬರ್ತದೆ ಪೂರಾ. ಮತ್ತೆ ಏನು ಫಾರೆಸ್ಟ್ ಪ್ರಾಬ್ಲಮ್ ಇಲ್ಲ, ಏನು ಬ್ರಿಡ್ಜ್
ಅಲ್ಲ, ಫಾರೆಸ್ಟ್ ಫಾರೆಸ್ಟ್ ಫಾರೆಸ್ಟ್
ಫಾರೆಸ್ಟ್
ಇದು ಎರಡು ಇದು ಇದೆಲ್ಲ ಅದು ಎರಡು ಮಾಡ್ಬೋದು.
ವೈಡನಿಂಗ್ ಮಾಡೋದು ಪರ್ಮಿಷನ್ ತಗೋಬೇಕು.
ಎರಡು ಕಡೆ.